ಫೆಲೆಸ್ತೀನ್ ಮತ್ತು ಇಸ್ರೇಲ್ ನಡುವಿನ ಸಂಘರ್ಷದ ಸಮಯದಲ್ಲೆಲ್ಲ ಕೇಳಿಬರುತ್ತಿರುವ ಪ್ರಮುಖ ಹೆಸರೇ ಇಸ್ಮಾಯಿಲ್ ಹನಿಯಾ. 2017ರ ಬಳಿಕ ಇವರು ಹಮಾಸ್ನ ಪ್ರಮುಖ ರಾಜತಾಂತ್ರಿಕ ಮುಖವಾಗಿ ಮಾರ್ಪಟ್ಟರು. ಗಾಜಾದಲ್ಲಿದ್ದ ಇವರು ಪವಾಡ ಸದೃಶವಾಗಿ ತುರ್ಕಿಗೆ ಬಂದು ಅಲ್ಲಿಂದ ಕತಾರ್ಗೆ ತಲುಪಿದರು. ಕದನ ವಿರಾಮದ ಸಂದರ್ಭಗಳಲ್ಲೆಲ್ಲ ಇವರು ಹಮಾಸ್ನ ಮುಖವಾಗಿ ಜಾಗತಿಕವಾಗಿ ಗುರುತಿಸಿಕೊಂಡರು. ಇರಾನ್ ಸಹಿತ ಹಮಾಸಿಗೆ ಸಂಬಂಧಿಸಿ ಜಾಗತಿಕ ರಾಷ್ಟ್ರಗಳಲ್ಲಿ ಮಾತುಕತೆಗೆ ಇವರೇ ಮುಂಚೂಣಿಯಲ್ಲಿದ್ದರು. ಅರಬ್ ರಾಷ್ಟ್ರಗಳು ಇದುವರೆಗೆ ಸಹಿ ಹಾಕಿದ ಯಾವುದೇ ಒಪ್ಪಂದಕ್ಕೂ ಇಸ್ರೇಲ್ ಮತ್ತು ಫೆಲೆಸ್ತೀನ್ನ ನಡುವೆ ಸಂಘರ್ಷವನ್ನು ಕೊನೆಗೊಳಿಸಲು ಸಾಧ್ಯವಿಲ್ಲ ಎಂದು ಕಳೆದ ಅಕ್ಟೋಬರ್ನಲ್ಲಿ ಹೇಳಿದರು. ಅಕ್ಟೋಬರ್ 7ರಂದು ಇಸ್ರೇಲ್ ಮೇಲೆ ಹಮಾಸ್ ದಾಳಿ ಮಾಡಿದ ಬಳಿಕ ಅವರ ಈ ಹೇಳಿಕೆ ಹೊರಬಿದ್ದಿತ್ತು. ಅಲ್ ಜಜೀರಾ ಚಾನೆಲ್ಗೆ ನೀಡಿದ ಸಂದರ್ಶನದಲ್ಲಿ ಅವರು ಈ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಹಮಾಸ್ನ ಇನ್ನೋರ್ವ ಮುಖಂಡ ಖಾಲಿದ್ ಮಿಶಲ್ ಅವರ ಜೊತೆ ಅರಬ್ ರಾಷ್ಟ್ರಗಳಲ್ಲಿ ನಡೆಯುವ ರಾಜತಾಂತ್ರಿಕ ಮಾತುಕತೆಯಲ್ಲಿ ಕೂಡ ಇವರು ಭಾಗವಹಿಸ್ತಾ ಇದ್ರು. ಇಸ್ರೇಲ್ ಜೈಲಿನಲ್ಲಿರುವ ಫೆಲೆಸ್ತೀನಿಯರನ್ನ ಬಿಡುಗಡೆಗೊಳಿಸುವುದಕ್ಕಾಗಿ ಇವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇಸ್ರೇಲ್ ಮೇಲೆ ಒತ್ತಡ ಹಾಕುತ್ತಿದ್ದರು. ಹಾಗೆಯೇ ಗಾಜಾಗೆ ಸಾಕಷ್ಟು ನೆರವು ನೀಡುವಂತೆ ಅರಬ್ ರಾಷ್ಟ್ರಗಳ ಮೇಲೆ ಒತ್ತಡ ಹಾಕುವುದಕ್ಕೂ ಮತ್ತು ಮನವರಿಕೆ ಮಾಡಿಸುವುದಕ್ಕೂ ಇವರಿಬ್ಬರು ಪ್ರಯತ್ನಿಸ್ತಾ ಇದ್ರು. ಈ ಇಬ್ಬರೂ ನಾಯಕರನ್ನ ಇಸ್ರೇಲ್ ಭಯೋತ್ಪಾದಕರೆಂದು ಕರೆಯುತ್ತಿದೆ ಮತ್ತು ಹಮಾಸನ್ನ ಕೂಡ ಭಯೋತ್ಪಾದಕ ಸಂಘಟನೆ ಎಂದು ಕರೆಯುತ್ತಿದೆ. ಹಮಾಸ್ನ ವಿಮೋಚನಾ ಹೋರಾಟವನ್ನು ಜೀವಂತವಾಗಿ ಇಡುವುದರಲ್ಲಿ ಹನಿಯಾ ಅವರ ಪಾತ್ರ ಬಹಳ ದೊಡ್ಡದಿದೆ ಎಂದು ಹೇಳಲಾಗುತ್ತಿದೆ. 2017ರಲ್ಲಿ ಹನಿಯಾ ಗಾಜಾವನ್ನ ಬಿಟ್ಟು ಹೊರಟಾಗ ಅವರ ಉತ್ತರಾಧಿಕಾರಿಯಾಗಿ ಯಹ್ಯಾ ಸಿನ್ವಾರ್ ಅವರನ್ನು ನೇಮಿಸಲಾಯಿತು. ಅದಕ್ಕಿಂತ ಮೊದಲು 2 ದಶಕದ ಕಾಲ ಈ ಸಿನ್ವಾರ್ ಇಸ್ರೇಲ್ ಜೈಲಿನಲ್ಲಿ ಇದ್ದರು. ಬಂದಿಗಳ ಹಸ್ತಾಂತರ ಒಪ್ಪಂದದ ಅನ್ವಯ ಸಿನ್ವಾರ್ ಅವರನ್ನ ಇಸ್ರೇಲ್ ಬಿಡುಗಡೆಗೊಳಿಸಿತು. 1962ರಲ್ಲಿ ಹನಿಯಾ ಅವರು ಜನಿಸ್ತಾರೆ. ಗಾಜಾದ ನಿರಾಶ್ರಿತ ಶಿಬಿರವಾದ ಅಲ್ ಶಾತಿಯಲ್ಲಿ ಅವರ ಮನೆಯಿತ್ತು. ಈ ಮನೆಗೆ ಇಸ್ರೇಲ್ ಯುದ್ಧ ವಿಮಾನಗಳು ಬಾಂಬು ಹಾಕಿದವು. ಈ ಮನೆ ಹಮಾಸ್ನ ಉನ್ನತ ನಾಯಕರ ಸಭೆ ನಡೆಯುವ ಜಾಗವಾಗಿದೆ ಎಂದು ಆರೋಪಿಸಿ ಇಸ್ರೇಲ್ ಈ ಬಾಂಬು ದಾಳಿ ನಡೆಸಿತ್ತು. ಬೆಳೆದು ದೊಡ್ಡವರಾಗುತ್ತಿದ್ದಂತೆ ಹಮಾಸ್ ಸ್ಥಾಪಕ ಶೇಖ್ ಯಾಸಿನ್ ಅವರ ಹತ್ತಿರದ ಅನುಯಾಯಿಯಾಗಿ ಹನಿಯಾ ಮಾರ್ಪಟ್ಟರು. ಸರ್ವಾಧಿಕಾರಿ ಮತ್ತು ಸ್ವೇಚ್ಛಾಧಿಪತಿಗಳಿಗೆ ಶರಣಾಗಲೇಬಾರದು ಎಂಬ ಪಾಠವನ್ನು ನಾನು ಕಲಿತದ್ದು ಯಾಸಿನ್ ಅವರಿಂದ ಎಂದು ಹನಿಯಾ ಹೇಳಿದರು. ಶೇಖ್ ಯಾಸಿನ್ ಜೊತೆ ಹನಿಯಾ ಸದಾಕಾಲ ಇರುತ್ತಿದ್ರು. ಹಮಾಸ್ ರಾಜಕೀಯಕ್ಕೆ ಪ್ರವೇಶಿಸಿದ ಸಂದರ್ಭದಲ್ಲಿ ಅದರ ವಕ್ತಾರರಾಗಿ ಹನಿಯಾ ಗುರುತಿಸಿಕೊಂಡಿದ್ರು. ನಮ್ಮ ಗುರಿಯನ್ನು ಮುಟ್ಟಬೇಕಾದರೆ ನಾವು ರಾಜಕೀಯದಲ್ಲಿ ಭಾಗವಹಿಸಬೇಕು ಎನ್ನುವುದು ಹನಿಯಾ ಅವರ ಅಭಿಪ್ರಾಯವಾಗಿತ್ತು. ಆದರೆ ಆರಂಭದಲ್ಲಿ ಹಮಾಸ್ ಅದನ್ನು ಒಪ್ಪಿರಲಿಲ್ಲ. ಬಳಿಕ ಅವರ ಅಭಿಪ್ರಾಯಕ್ಕೆ ಸಹಮತ ಸೂಚಿಸಿ ರಾಜಕೀಯ ಪ್ರವೇಶಿಸಿತು. ಇಸ್ರೇಲ್ ಸೇನೆ ಗಾಜಾದಿಂದ ಹಿಂತೆಗೆದ ಬಳಿಕ 2006ರಲ್ಲಿ ಫೆಲೆಸ್ತೀನ್ನಲ್ಲಿ ಪಾರ್ಲಿಮೆಂಟ್ ಚುನಾವಣೆ ನಡೆಯಿತು. ಇದರಲ್ಲಿ ಹಮಾಸ್ ಜಯಗಳಿಸಿತು ಮತ್ತು ಹನಿಯಾ ಪ್ರಧಾನಮಂತ್ರಿಯಾಗಿ ಆಯ್ಕೆಯಾದರು. 2007ರಲ್ಲಿ ಹಮಾಸ್ ಗಾಜಾದ ನಿಯಂತ್ರಣವನ್ನು ಪಡೆದುಕೊಂಡಿತು. ಇತ್ತೀಚೆಗೆ ಹನಿಯಾ ಅವರ 3 ಮಕ್ಕಳು ಮತ್ತು 4 ಮೊಮ್ಮಕ್ಕಳನ್ನು ಇಸ್ರೇಲ್ ಬಾಂಬು ಹಾಕಿ ಸಾಯಿಸಿತು.
ಮಧ್ಯ ಗಾಜಾದ ಅಲ್ ಶಾತಿ ನಿರಾಶ್ರಿತ ಶಿಬಿರದ ಕಡೆಗೆ ಕಾರಲ್ಲಿ ಪ್ರಯಾಣಿಸುತ್ತಿದ್ದ ವೇಳೆ ಇಸ್ರೇಲ್ ಈ ಬಾಂಬು ಹಾಕಿತ್ತು. ಈದ್ ದಿನದಂದು ಇವರು ಗಾಜಾದ ನಿರಾಶ್ರಿತರನ್ನ ಭೇಟಿಯಾಗುವುದಕ್ಕಾಗಿ ಹೊರಟಿದ್ದರು. ಫೆಲೆಸ್ತೀನ್ನ ಎಲ್ಲ ಹುತಾತ್ಮರು ನನ್ನ ಮಕ್ಕಳಾಗಿದ್ದಾರೆ ಮತ್ತು ಅವರ ಹುತಾತ್ಮತೆಗಿಂತ ದೊಡ್ಡದು ನನ್ನ ಮಕ್ಕಳ ಹುತಾತ್ಮತೆಯಲ್ಲ ಎಂದು ಹನಿಯಾ ಈ ಸಂದರ್ಭದಲ್ಲಿ ಪ್ರತಿಕ್ರಿಯೆ ನೀಡಿದರು. ಇದೀಗ ಅವರನ್ನೇ ಹತ್ಯೆ ಮಾಡಲಾಗಿದೆ.